Chikkaballapur ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಟ್ರೆ ಹುಷಾರ್ ಅಂತನ್ಬಿಟ್ಟು chikkaballapura ಕ್ಷೇತ್ರದ ಶಾಸಕ ಡಾಕ್ಟರ್ ಕೆ sudhakar ಕಾಂಗ್ರೆಸ್ ಹೈಕಮಾಂಡ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪಿಸಿಬಿ ನಿಗಮ ಮಂಡಳಿ ಸ್ಥಾನವನ್ನ ನೀವು ತಪ್ಪಿಸಿರಬಹುದು, ಆದರೆ ನನ್ನ ಶಾಸಕ ಸ್ಥಾನವನ್ನ ತಪ್ಪಿಸೋದಕ್ಕೆ ನಿಮ್ಮ ಕೈಲಿ ಸಾಧ್ಯನಾ? ಖಂಡಿತ ಇಲ್ಲ. ಒಂದ್ ವೇಳೆ ಹಾಗೇನಾದ್ರೂ ಆದ್ರೆ ನಿಮ್ಮ ಹಣೆ ಬರಹದಲ್ಲಿ ಅದು ಬರ ಸಾಧ್ಯವೇ ಇಲ್ಲ. ಅಂದ್ರೆ ಶಾಸಕ ಸ್ಥಾನವನ್ನ ತಪ್ಪಿಸೋದಕ್ಕೆ ನಿಮ್ಮ ಹಣೆ ಬರಹದಲ್ಲಿ ಸಾಧ್ಯವಿಲ್ಲ. siddaramaiah ನಮ್ಮ ಸಿಎಂ ಅಂದ್ರೆ ಕೆಲವರು ಮೈ ಪರ್ಚ್ಕೊಳ್ತಾರೆ. ಸಿಎಂ ಕುಮಾರಸ್ವಾಮಿ ಜೆಡಿಎಸ್ ವಿರುದ್ಧ ಕುಮಾರಸ್ವಾಮಿ ಸುಧಾಕರ್ ಈ ರೀತಿ ಆಕ್ರೋಶವನ್ನ ವ್ಯಕ್ತಪಡಿಸ್ಕೊ ವ್ಯಕ್ತಪಡಿಸಿದ್ದಾರೆ. ಯಾವುದೇ ಕಾರಣಕ್ಕೂ chikkaballapura ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡಬಾರದು, ಒಂದು ವೇಳೆ ಬಿಟ್ಟುಕೊಟ್ರೆ ಪಕ್ಷದ ವಿರುದ್ಧವೇ ನಾವು ಕೆಲಸ ಮಾಡಬೇಕಾಗುತ್ತೆ ಅಂತ ಹರಿಹಾಯ್ದಿದ್ದಾರೆ.
ಎಚ್ ಎನ್ ವ್ಯಾಲಿಯನ್ನ, ಕೆ ಸಿ ವ್ಯಾಲಿಯನ್ನ, ಈ ಎರಡೂ ವ್ಯಾಲಿಗಳಿಗೆ ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿಯನ್ನ ಕೊಟ್ಟವ್ರು ಯಾರು? ಮಾನ್ಯ siddaramaiah. ಅವ್ರ ಹೆಸರು ಹೇಳಿದ್ರೆ ಸಾಕು, ಹಂಗೆ ಬೆಚ್ಚ ಬೀಳ್ತಾರೆ. ಈಗ ಹೇಳಂಗೆ ಇಲ್ಲ ನಾವು. ಆದ್ರೆ ಉಪಕಾರ ಮಾಡಿರೋರ ಬಗ್ಗೆ ಒಂದು ಅವರ ಹೆಸರನ್ನ ತಿಳ್ಕೊಳ್ಳೋದೇ ಅಪರಾಧನ. ನಮ್ಮ ಭಾಗದ ಜನರಿಗೆ ಒಳ್ಳೇದ್ ಮಾಡಿರ್ತಕ್ಕಂಥ ನಾಯಕರ ಬಗ್ಗೆ ಒಂದೆರಡು ಮಾತು ಒಳ್ಳೇದ್ ಹೇಳಿದ್ರೆ ನಿಮಗೆ ಯಾಕಪ್ಪ ಇಷ್ಟೊಂದು ಉರಿ, ಮೈಯೆಲ್ಲ ಕೆರ್ಕಂತೀರಲ್ಲ. ಮಾನ್ಯ siddaramaiah ನವರು ಮುಖ್ಯಮಂತ್ರಿಗಳಾದ್ಮೇಲೆ ಈ ಭಾಗದ ಜನರಿಗೆ, ಈ ಭಾಗದ ಅಭಿವೃದ್ಧಿಗೆ ವಿಶೇಷ ಒತ್ತನ್ನು ಕೊಟ್ಟಿದ್ದಾರೆ ಅಂತೇಳಿ ಒಂದ್ಸಲಿ ಅಲ್ಲ ನೂರ್ ಸಲ ಹೇಳ್ತೀನಿ. ಇದರಿಂದ ನನಗೆ ಇದಕ್ಕೆ ಇದಕ್ಕಿನ್ನ ನಷ್ಟ ಏನ್ ಮಾಡ್ತೀರಿ ನೀವು? ನಷ್ಟ ಇನ್ನೇನ್ ಮಾಡಕ್ಕಾಗ್ತದಪ್ಪ ನಿಮ್ ಕೈಯಲ್ಲಿ? ನನ್ ಶಾಸಕ ಸ್ಥಾನ ಕಿತ್ಕೊಳಕ್ಕಾಗುತ್ತಾ? ನಿಮ್ ಹಣೆ ಬರದಲ್ಲಿ ಬರ್ದಿಲ್ಲ, ನಿಮ್ ಹಣೆ ಬರದಲ್ಲಿ ಬರ್ದಿಲ್ಲ. ನನ್ ಜನ ಇದ್ದಾರೆ, ನನ್ ಜನ ನನಗ್ ಶಕ್ತಿ ಕೊಟ್ಟಿದ್ದಾರೆ. ಒಂದ್ಸಲಿ ಅಲ್ಲ ಎರಡು ಸಲ ಜನತಾದಳದ ಅಭ್ಯರ್ಥಿನ ಸೋಲ್ಸೋ ಶಕ್ತಿ ನೀವು ಕೊಟ್ಟಿರುವಾಗ ಇದ್ಯಾವ್ದು ಪುಡ್ಕೋಸಿ ಚೇರ್ಮನ್ ರೀ? ಪುಡ್ಕೋಸಿ ಚೇರ್ಮನ್ ಯಾವನಿಗಿರ್ಬೇಕು? ನಾನು ಕೇಳೇ ಇರ್ಲಿಲ್ಲ. ನಮ್ಮ ರಾಹುಲ್ ಗಾಂಧಿ ಅವರು, ನಮ್ಮ ಅಧ್ಯಕ್ಷರು, ನಮ್ಮ ನಾಯಕರು siddaramaiah ನವರು, ಮಾಜಿ ಮುಖ್ಯಮಂತ್ರಿಗಳು ನನ್ನನ್ನ ಆಯ್ಕೆ ಮಾಡಿದ್ರು, ನೀವಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷ ನನ್ನ ಗುರುತಿಸಿದೆ. ನೀವ್ಯಾರು ಜನತಾದಳದವ್ರು ನನ್ ಗುರ್ಸಕ್ಕೆ? ನೀವು ಗುರುಸ್ರು ಒಂದೇ, ಗುರುಸ್ದೇ ಇದ್ರು ಒಂದೇ. ನಾನ್ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ನಿಮ್ಮನ್ನ. ನಾನ್ ಲೆಕ್ಕಕ್ಕೆ ಇಟ್ಕೊಂಡಿರೋದು ನನ್ ಜನರನ್ನ, ನನ್ನ ಕಾಂಗ್ರೆಸ್ ಪಕ್ಷ. ನೀವು ಚೇರ್ಮನ್ ತಪ್ಪಿಸಿದ್ರೆ ರಾಹುಲ್ ಗಾಂಧಿ ಅವ್ರಿಗೆ ಗೊತ್ತಿದೆ ನನ್ನ ಏನ್ ಮಾಡ್ಬೇಕು ಅಂತ, ಅವ್ರು ಅದನ್ನ ಮಾಡ್ತಾರೆ. ರಾಜಕೀಯ ಹೆಚ್ಚು ಮಾತಾಡಕ್ ಹೋಗಲ್ಲ, ನಮ್ಮ ಹೈಕಮಾಂಡ್ ಅವ್ರು ಹೆಚ್ಚು ಭಯಕ್ಕೆ ಹೋಗ್ಬೇಡ ಅಂತ ಹೇಳೋರೆ ನನಗೆ.
ಓಕೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಪಡೆಯೋಣ ನನ್ನ ಕೊಲೀಗ ಮುದ್ದುಕೃಷ್ಣ ಅವರಿಂದ. ಮುದ್ದುಕೃಷ್ಣ, ದೋಸ್ತಿ ಪಕ್ಷಗಳಲ್ಲಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಎರಡೂ ಪಕ್ಷದ ನಾಯಕರು ಸ್ವಲ್ಪ ಚುನಾವಣೆ ಆಗೋ ತನಕ ಎಲ್ಲರೂ ಸೈಲೆಂಟ್ ಆಗಿರಿ ಅಂತಕ್ಕಂಥ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಯಾರು ಯಾವ ಪಕ್ಷದ ವಿರುದ್ಧನೂ ಮಾತಾಡಬೇಡಿ ಅಂತ. ಸುಧಾಕರ್ ಅವರು ಜೆಡಿಎಸ್ ವಿರುದ್ಧ ಹರಿಹಾಯ್ದಿದ್ದಾರೆ, ಮುಂದೇನು ಅಂತ ಹಾಗಾದ್ರೆ?
ಆ, ಖಂಡಿತ ಅರವಿಂದ್, ನೀವು ಹೇಳಿದ ಮಾತು ಅಕ್ಷರಶಃ ಸತ್ಯ. ಆ ಒಂದು ಮಾತನ್ನ ಇವತ್ತು ಸುಧಾಕರ್ ಅವ್ರಿಗೂ ಕೂಡ ಇವತ್ತು ಹೇಳಿದ್ದಾರೆ. ಯಾಕೆ ಅಂತಂದ್ರೆ ನಿನ್ನೆ ಅಷ್ಟೇ ಈ ಪಿ ಸಿ ಪಿ ಅಧ್ಯಕ್ಷ ಸ್ಥಾನ ಏನಿದೆ ಸುಧಾಕರ್ ಅವ್ರಿಗೆ ಕೊಡ್ತೀನಿ ಅಂತಕ್ಕಂತ ಹೇಳಿದ್ದ ಈ ಸ್ಥಾನ ನಿನ್ನೆ ಜೈರಾಮ್ ಅವ್ರಿಗೆ ಆ, ಸಿಕ್ಕಿರ್ತಕ್ಕಂಥದ್ದು. ಈಗಾಗಲೇ ಅಧಿಕೃತವಾಗಿ ಈಗ ಕೊನೆಗೆ ಸುಧಾಕರ್ ಅವರಿಗೆ ಈ ಸ್ಥಾನ ಸಿಗೋದಿಲ್ಲ ಅಂತಕ್ಕಂಥದ್ದು ಕನ್ಫರ್ಮ್ ಆಗಿದೆ, ಖಚಿತ ಆಗಿದೆ. ಹೀಗಾಗಿ ಸಹಜವಾಗಿ ಆ, ಕಾಂಗ್ರೆಸ್ ಹಿರಿಯ ನಾಯಕರು ಮತ್ತೆ ಮಾಜಿ ಸಿಎಂ siddaramaiah ಕೂಡ ಸುಧಾಕರ್ ಅವರಿಗೆ ಒಂದು ಕಿವಿ ಮಾತನ್ನ ಹೇಳಿದರೆ, ಮಾಧ್ಯಮಗಳಿಗೆ ಯಾವುದೇ ರೀತಿಯ ಹೇಳಿಕೆಯನ್ನ ಕೊಡಬೇಡಿ, ಆ ಜೆಡಿಎಸ್ ಮತ್ತೆ ಸಮ್ಮಿಶ್ರ ಸರ್ಕಾರದ ವಿರುದ್ಧ ಹೇಳಿಕೆಯನ್ನು ಕೊಡಬಾರ್ದು ಅಂತಕ್ಕಂಥ ಮಾತನ್ನ ಸಹ ಹೇಳಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಗಿದೆ. ಆದ್ರೂ ಕೂಡ ಅವರಿಗೆ ಈ ಒಂದು ಸ್ಥಾನವ ತಪ್ಪಿರೋದು ನಿಜಕ್ಕೂ ಕೂಡ ಅರಗಿಸ್ಕೊಳ್ಳೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಅವರು ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು, ಇದೆಲ್ಲ ಕೂಡ ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಹೀಗಾಗಿ ಸಹಜವಾಗಿ ಅವರ ಅಸಮಾಧಾನದ ಕಟ್ಟೆ ಒಡೆದಿದೆ. ಹಾಗಾಗಿ ಇವತ್ತು ಕಾರ್ಯಕರ್ತರಲ್ಲಿ ಅಂದ್ರೆ ಕ್ಷೇತ್ರದಲ್ಲಿ ಜನರ ಮುಂದೆ ತಮ್ಮನ್ನ ಆ, ತಮ್ಮ ಹಳಲನ್ನ ತೋಡ್ಕೊಳ್ತಾ ಇರ್ತಕ್ಕಂಥದ್ದು ಅರವಿಂದ್.
Chikkaballapur ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡ್ಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದ್ ವೇಳೆ ಹಂಗೇನಾದ್ರು ಆಗ್ಬಿಟ್ರೆ ಹಾಗಾದ್ರೆ ಸುಧಾಕರ್ ತರದವ್ರೆ ಒಂದ್ ನಾಲ್ಕೈದು ಜನರ ಕತೆ ಏನು? ಅವ್ರೇನು ಪಕ್ಷದ ವಿರುದ್ಧನೇ ಕೆಲಸ ಮಾಡ್ಬಿಡ್ತಾರಾ ಹೇಗೆ ಹಾಗಾದ್ರೆ?
ಆ, ಖಂಡಿತ ಬೇರೆಯವ್ರ ವಿಚಾರಕ್ಕಿಂತ ಇಲ್ಲಿ ಸುಧಾಕರ್ ಅವರು ಇವತ್ತು ನೇರವಾಗಿ ಒಂದು ಮಾತನ್ನ ಹೇಳಿರ್ತಕ್ಕಂಥದ್ದು ಅರವಿಂದ್. ಒಂದು ಪಕ್ಷದಲ್ಲಿ ಇವತ್ತೇನಾದ್ರೂ chikkaballapura ಲೋಕಸಭಾ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟು ಕೊಟ್ಟಿದ್ದೆ ಆದ್ರೆ ನಾನು ಖಂಡಿತ ಪಕ್ಷದ ವಿರುದ್ಧವೇ ನಾನು ಕೆಲಸ ಮಾಡ್ತೀನಿ, ನಾನು ಬೇರೊಬ್ಬರಿಗೆ ಬೆಂಬಲಿಸ್ತೀನಿ ಅಂತಕ್ಕಂಥ ಮಾತನ್ನ ಪರೋಕ್ಷವಾಗಿ ಹೇಳಿರ್ತಕ್ಕಂಥದ್ದು. ಒಂದು ಕಡೆ ಕಾಂಗ್ರೆಸ್ನ ಹೈಕಮಾಂಡ್ ಇರ್ಬೋದು, ಮತ್ತೊಂದೇ ಜೆಡಿಎಸ್ ನ ನಾಯಕರಿಗೂ ಇರ್ಬೋದು, ಒಂದು ರೀತಿಯ ಆ, ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ಅರವಿಂದ್.
ಅಲ್ಲ, ನಮ್ಮ ನಾಯಕರು ರಾಹುಲ್ ಗಾಂಧಿ ಅವರು, ನಮ್ಮ ನಾಯಕರು siddaramaiah ನವರು ಅಂತಾರೆ, ಹಾಗಾದ್ರೆ ಅವ್ರ ಮಾತುಗಳನ್ನು ಎತ್ತಾಕ್ಬಿಡ್ತಾರಾ ಸುಧಾಕರ್ ಅವರು?
ಆ, ಖಂಡಿತ ಅರವಿಂದ್, ನಿಜಕ್ಕೂ ಕೂಡ ಈಗ ಅವರಿಗೆ ಒಂದು ಒಂದಷ್ಟು ಗೌರವವನ್ನ ಕೊಟ್ಟು ಈಗ ಅವರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು ನಮ್ಮ ಸಿದ್ದರಾಮ.
ಓಕೆ ಸುಧಾಕರ್, Thank you, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.